ಇದು ನಮ್ಮೂರು. ನನ್ನ ಹೆಸರು ಕೋಸುಡಿ ಅಂತ.
ಕೋಸುಡಿ ಅಂತಲ್ಲ,
ಇದು ನಮ್ಮ ಅಣ್ಣ ಹೆಸರು.
ನಾನು ಕೊಂಡೆ.
ನಿಮ್ಮ ಮೊಬೈಲ್ ಒಂದು ಫೋಟೋ ತೆಗೀರಿ.
ಇದು ನಮ್ಮ ಫ್ಯಾಮಿಲಿ. ಅಯ್ಯೋ, ಇನ್ನೂ ಇಬ್ರು ಇದಾರೆ. ಇದು ಜಡೇಜಾ.
ಜಡೇಜಾ ಅಂತನ? ಅದೆಂತ ಹೆಸ್ರಾ?
ಪುಕ್ಕ ಜಾಸ್ತಿ ಇದಾವಲ್ಲ ಅದಕ್ಕೆ.
ಮತ್ತೆ ನಿನ್ ಕೊಂಡಿನೇ ಎಲ್ಲ ಕುಂಡೇಸಿ ಅಂತ ಇಟ್ಟಾರೆ.
ಮತ್ತಿದ್ ನಮ್ ಗೌರ, ಇವಳು ಗರ್ಭಿಣಿ. ಇನ್ನೊಬ್ಬ ದೊಡ್ಡ ಕಿರಾತಕ, ಹೆಸರು
ನಾನು ಯದುಕುಮಾರ.
ನನ್ನಿಂದ ಒಂದು ಹುಂಜ ಕಾಣ್ತಿಲ್ಲ, ಯಾವ ಮಕ್ಕಳ ಕಾಣ ಮುರಿದಿದ್ದು.
ನಾನ್ ಪಟ್ಟಿಂಗ, ಬುದ್ಧಿವಂತ ಕೂಡ. ಇಂಗ್ಲಿಷ್ ಗೊತ್ತಿರೋ ನಂಗ ನಿಂಗ. ಅಪ್ಪಾಜಿಗ್ ನನ್ ಕಂಡ್ರೆ ಮುದ್ದು, ಅಣ್ಣನ್ ಕಂಡ್ರೆ ಅಕ್ಲ. ನಮ್ಮಮ್ಮಂಗ್ ನಾವಂದ್ರೆ ಪ್ರಾಣ, ಅಣ್ಣ ಅಂದ್ರೆ ಸ್ವಲ್ಪ ಹೆಚ್ಚೆ.
ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು ಮನೆ. ದಾನ ದಾನಕ್ಕಿಂತ ಸಮಾಧಾನ ದೊಡ್ಡದಂತೆ.
ಹಿಂಗಿರ್ಬೇಕಾದ್ರೆ ಅಪ್ಪಾಜಿ ಗೊತ್ತಿಲ್ದಂಗೆ ಒಂದಿನ ತುಂಬ ಗಬ್ಬಾಗಿರೋ ಗೌರನ್ ಮಿಸ್ಸಾಕ್ ಕರ್ಕೊಂಡೋದ್ವಿ. ಅವತ್ತು ನಾನು ತುಂಬ ದೊಡ್ಡ ತಪ್ಪು ಮಾಡಿದೆ.
ಅಪ್ಪಾಜಿ ಗೊತ್ತಾದ್ರೆ ನನ್ ಕೊಂದಾಕುತ್ತೆ. ಕೊಂದಾಕ್ಲಿ ಬಿಡು.
ಆ ಒಂದೇ ದಿನದಲ್ಲಿ ಏನೇನೋ ಆಗುತ್ತು.
ಮನ್ಸ ಎಷ್ಟು ಕೆಟ್ಟವನಲ್ವಾ ಅಣ್ಣ.
ನಾನು ಮಾಡಿದ್ದಕ್ಕೆ ಈಗ ಪಶ್ಚಾತ್ತಾಪ ಪಡ್ತಿದ್ದೀನಿ.
ಅಣ್ಣ, ನಾನು ಸಾಯ್ತೀನಿ ಅಣ್ಣ.
ಆ ಒಂದು ತಪ್ಪಿಂದ ಇಷ್ಟೆಲ್ಲ ಸಮಸ್ಯೆ ಆಗತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ.